ಹಲೋ, ನಾವು ಕೋಗಳಿ ತಾಂಡರಿ, ಹಗರಿಬೊಮ್ಮನಹಳ್ಳಿ ತಾಲೂಕು. ನಾವು ನಿನ್ನೆ ಹೊಡೆದಿದ್ರಿ ಇದು ಔಷಧ. ಹುಳ ಇವತ್ತೆಲ್ಲ ಸತ್ತಾವ ನೋಡ್ರಿ. ನಿನ್ನೆನೇ ಹೊಡೆದೀವಿ, ನಿನ್ನೆ ಬೆಳಗ್ಗೆ. ನೀವು ನೋಡ್ರಿ, ಹುಳನೂ ತೋರಿಸ್ತಾ ಇದೀವಿ. ನೋಡ್ರಿ, ನಿನ್ನೆ ಹೊಡೆದಿರೋದು ಇವತ್ತು ಅಲ್ಲೇ ಹುಳ ಅಲ್ಲೇ ಹೋಗ್ಬಿಟ್ಟಾವ. ನೋಡ್ರಿ, ಇಗೋ ನಿನ್ನೆನೆ ಹೊಡೆದೀವಿ. ಎಲ್ಲ ಒಂದೊಂದು ಗಿಡಕ್ಕೆ ಒಂದೊಂದು ಹುಳ ಸತ್ತು ಹೋಗ್ಯಾವ ನೋಡ್ರಿ. ಹಗರಿಬೊಮ್ಮನಹಳ್ಳಿ ತಾಲೂಕು, ಕೋಗಳಿ ತಾಂಡ. ಮಲ್ಲಿನಾಯಕ್ ನಮ್ಮ ಹೆಸರು, ಕೋಗಳಿ ತಾಂಡ, ಹಗರಿಬೊಮ್ಮನಹಳ್ಳಿ ತಾಲೂಕು.
ಎಲ್ಲರೂ
ನಿನ್ನೆ ಹೊಡೆದಿರೋ ಔಷಧ ಈಗ ಇವತ್ತು ಅಲ್ಲೇ ಹುಳ ಅಲ್ಲೇ ಭಾಳ ಇದು ಆಗ್ಬಿಟ್ಟಾವ ಸರ್.
ಸತ್ತೋಗಿದಾವೆ.
ಸತ್ತು.
ನಿಮ್ಮ ಹೆಸರು ಏನು ಹೇಳಿ, ನಿಮ್ಮ ಹೆಸರು?
ಮಲ್ಲಿನಾಯಕ್.
ಬಳಸ್ಬೋದಾ? ಎಲ್ಲ ರೈತರು ಬಳಸ್ಬೋದಾ?
ಓ, ಓಕೆ.
ನಿನ್ನೆನೇ ಬಳಸಿರಿ?
ನಿನ್ನೆನೆ ಬಳಸಿವಿ, ಅಲ್ಲೇ ಇದು ಆಗ್ಯದ.
ಕೆಲಸ.
ಸುಳೆಲ್ಲ ಹುಳ ಸತ್ತಿದೆ.
ರೈಟ್. ಎಲ್ಲರಿಗೆ ಹೇಳ್ಬಿಟ್ರಿ, ರೈತರಿಗೆ ಹೇಳ್ಬಿಟ್ರಿ. ನಿನ್ನ ಹೆಸ್ರು ಹೇಳ್ರಿ, ಬಳಸ್ತೀರಾ ಅಂತೇಳಿ.
ಇಲ್ಲಿ ಬಂಗಾರ.
ಈ ಕಡೆ ನೋಡಿ, ಇನ್ನೊಂದು ಸರಿ ಹೇಳ್ಬಿಡಿ.
ಇನ್ನೊಂದು ಸಲ. ನಿನ್ನೆನೆ ಹೊಡೆದೀವಿ ರೀ ನಾವು. ಕೋಗಳಿ ತಾಂಡಾರು, ಮಲ್ಲಿನಾಯಕ್, ಹಗರಿಬೊಮ್ಮನಹಳ್ಳಿ ತಾಲೂಕು. ನಿನ್ನೆ ಹೊಡೆದಿರೋ ಔಷಧಿ ಇವತ್ತು ಅಲ್ಲೇ ಹುಳ ಭಾಳ ಇದಾಗ್ಬಿಟ್ಟಾವ ಸರ್, ಸತ್ತು ಹೋಗ್ಬಿಟ್ಟಾವ.
ಯಾವ ಥರ ಹೊಡೆದ್ರಿ ಇದನ್ನ?
ಹಾಂ?
ಯಾವ ಥರ ಹೊಡೆದ್ರಿ?
ನಾವು ಎರಡೆರಡು ಮೂರು ಮೂರು ಸಾಲು ಹಿಡ್ಕೊಂಡು ಹೊಡೆದಿವಿ ಸರ್, ಸುಳಿಯಾಗಿ. ಕಂಪಲ್ಸರಿ
ಕೆಲಸ ಸತ್ತೋಗಿದಾವೆ.
ಔಷಧ ಅಂತೂ ಪಕ್ಕ ಐತೆ ಸರ್.
ಪಕ್ಕ ಐತೆ. ಎಲ್ಲರೂ ಬಳಸ್ಬೋದು ರೈತರು.
ಓ.
ಹಾಂ, ಸುಟ್ಟು ಕರಕ ಹೋಗ್ಬಿಡ್ತದೆ. ರೈಟ್.